ಸ್ತ್ರೀ ನಾಗಾ ಸಾಧುವಿನ ಬಗ್ಗೆ ನೀವು ಕೇಳಿರಬೇಕು. ಸ್ತ್ರೀ ನಾಗಾ ಸಾಧುಗಳು ಮುಟ್ಟಿನ ಸಮಯದಲ್ಲಿ ಮಾಡೋದೇನು ಅನ್ನುವಂಥ ರಹಸ್ಯವನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂಥ ಮಹಾಕುಂಭಮೇಳದಲ್ಲಿ ದೇಶದ ಮೂಲೆ ಮೂಲೆಗಳಿಂದ ನಾಗಾ ಸಾಧುಗಳು ಆಗಮಿಸ್ತಾ ಇದ್ದಾರೆ. ಹದಿಮೂರು ಅಖಾಡಗಳ ನಾಗಾ ಸಾಧುಗಳು ಹಾಗೂ ಮಹಿಳಾ ಸಾಧ್ವಿಗಳು ಪ್ರಯಾಗ್ರಾಜ್ಗೆ ಬಂದಿದ್ದಾರೆ. ಮಹಾಕುಂಭಕ್ಕೆ ಬಂದಂತಹ ಮಹಿಳಾ ನಾಗಾ ಸಾಧುಗಳು ತಮ್ಮ ಮುಟ್ಟಿನ ಸಮಯದಲ್ಲಿ ಏನ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಜನರ ಮನಸ್ಸಿನಲ್ಲಿ ಆಗಾಗ ಉದ್ಭವಿಸಬಹುದು. ಆ ಪ್ರಶ್ನೆಗೆ ಉತ್ತರವನ್ನ ತಿಳಿಸ್ಕೊಡ್ತೀನಿ. ಮಹಿಳಾ ನಾಗಾ ಸಾಧುಗಳು ತಮ್ಮ ಮುಟ್ಟು ಇಲ್ಲದ ದಿನಗಳಲ್ಲಿ ಮಾತ್ರ ಗಂಗಾ ಸ್ನಾನವನ್ನ ಮಾಡ್ತಾರೆ. Kumbh Mela ದ ಸಮಯದಲ್ಲಿ ಮುಟ್ಟಾದರೆ ತನ್ನ ಮೇಲೆ ಗಂಗಾಜಲವನ್ನ ಪ್ರೋಕ್ಷಿಸಿಕೊಂಡು ಬರ್ತಾರೆ. ಗಂಗಾ ನದಿಯಲ್ಲಿ ಮುಳುಗಿ ಸ್ನಾನವನ್ನ ಅವರು ಮಾಡೋದಿಲ್ಲ. ವಿಶೇಷ ಅಂತ ಹೇಳಿದ್ರೆ, ಮಹಾಕುಂಭದಲ್ಲಿ ಪುರುಷ ನಾಗಾ ಸಾಧುಗಳು ಸ್ನಾನ ಮಾಡಿದ ನಂತರ ಅಖಾಡದ ಮಹಿಳಾ ನಾಗಾ ಸಾಧುಗಳು ಸ್ನಾನ ಮಾಡ್ತಾರೆ. ನಾಗಾ ಸಾಧುಗಳಾಗುವ ಮೊದಲು ಅವರು ಜೀವಂತವಾಗಿರುವಾಗಲೇ ತಮಗೆ ತಾವೇ ಪಿಂಡದಾನವನ್ನ ಮಾಡಬೇಕು, ತಲೆಯನ್ನ ಬೋಳಿಸಿಕೊಳ್ಳಬೇಕು. ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಕಠಿಣ ಬ್ರಹ್ಮಚರ್ಯವನ್ನ ಅನುಸರಿಸಬೇಕು. ಮಹಿಳಾ ನಾಗಾ ಸಾಧುಗಳು ಪುರುಷ ನಾಗಾ ಸಾಧುಗಳಿಗಿಂತ ಭಿನ್ನವಾಗಿರ್ತಾರೆ. ಅವರು ಕೇಸರಿ ಬಣ್ಣದ ವಸ್ತ್ರಗಳನ್ನ ಮಾತ್ರ ಧರಿಸ್ತಾರೆ. ಹೀಗಾಗಿ ತಮ್ಮ ಮುಟ್ಟಿನ ಸಮಯದಲ್ಲಿ ಅವ್ರಿಗೆ ಹೆಚ್ಚಾಗಿ ಸಮಸ್ಯೆಗಳು ಕಾಡೋದಿಲ್ಲ. ಬೆಳಗಿನಿಂದ ಸಂಜೆಯವರೆಗೂ ಕೂಡ ಶಿವನ ಆರಾಧನೆಯಲ್ಲೇ ತಮ್ಮ ಕಾಲವನ್ನ ಕಳೀತಾ ಇರ್ತಾರೆ. ಪುರುಷ ನಾಗಾ ಸಾಧುಗಳಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ಮಹಿಳಾ ನಾಗಾ ಸಾಧುಗಳು ವಿವಸ್ತ್ರರಾಗಿ ಓಡಾಡೋದಕ್ಕೆ ಅವಕಾಶ ಇರೋದಿಲ್ಲ. ದೀಕ್ಷೆ ಪಡೆದು ನಾಗಾ ಸಾಧುಗಳಾದ ಮಹಿಳೆಯರು ಹೊಲಿಗೆ ಹಾಕದಂಥ ಕೇಸರಿ ವಸ್ತ್ರವನ್ನ ಧರಿಸಬೇಕು. ಸ್ತ್ರೀ ನಾಗಾ ಸಾಧುಗಳು ಹಣೆಯ ಮೇಲೆ ತಿಲಕವನ್ನ ಇಡ್ತಾರೆ. ನಾಗಾ ಸಾಧುಗಳಾಗೋದಕ್ಕೆ ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಕಠಿಣ ಬ್ರಹ್ಮಚರ್ಯವನ್ನ ಕೂಡ ಅನುಸರಿಸಬೇಕು. ಮಹಿಳಾ ನಾಗಾ ಸಾಧು ಆಗೋದಕ್ಕೆ ಅರ್ಹಳು ಮತ್ತು ದೇವರಿಗೆ ತನ್ನನ್ನ ತಾನು ಅರ್ಪಿಸಿಕೊಂಡಿದ್ದಾಳೆ ಅಂಥೇಳಿ ಗುರುಗಳಿಗೆ ಭರವಸೆಯನ್ನ ಕೊಡಬೇಕು. ಇದಾದ ನಂತರ ಗುರುಗಳು ನಾಗಾ ಸಾಧುಗಳಾಗೋದಕ್ಕೆ ಅನುಮತಿಯನ್ನ ಕೊಡ್ತಾರೆ. ನಾಗಾ ಸಾಧುವಾಗುವಂತಹ ಮೊದಲು ಮಹಿಳೆಯ ಹಿಂದಿನ ಜೀವನವನ್ನ ನೋಡಿ ಅವಳು ದೇವರಿಗೆ ಭಕ್ತಿಯನ್ನ ಹೊಂದಿದ್ದಾಳೋ ಇಲ್ಲವೋ ಮತ್ತು ನಾಗಾ ಸಾಧುವಾದ ನಂತರ ಅವಳು ಕಷ್ಟಕರವಾದ ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯವಾಗುತ್ತದೆಯೇ ಅಥವಾ ಇಲ್ವಾ ಅನ್ನೋದನ್ನ ಖಚಿತಪಡಿಸಿಕೊಳ್ಳಲಾಗುತ್ತೆ. ನಾಗಾ ಸಾಧುವಾಗುವಂತಹ ಮೊದಲು ಮಹಿಳೆ ಜೀವಂತವಾಗಿರುವಾಗಲೇ ತನಗೆ ತಾನೇ ಪಿಂಡದಾನವನ್ನ ಮಾಡಿಕೊಳ್ಬೇಕು, ಜೊತೆಗೆ ತಲೆಯನ್ನ ಕೂಡ ಬೋಳಿಸ್ಕೊಳ್ಬೇಕು. ಹಾಗಿದ್ರೆ ಮಹಿಳಾ ನಾಗಾ ಸಾಧುಗಳು ಏನನ್ನ ತಿಂತಾರೆ? ಕ್ಷೌರದ ನಂತರ ನದಿಯಲ್ಲಿ ಸ್ನಾನವನ್ನ ಮಾಡಿಸಲಾಗುತ್ತೆ. ನಂತರ ಮಹಿಳಾ ನಾಗಾ ಸಾಧುಗಳು ಇಡೀ ದಿನ ದೇವರ ಹೆಸರನ್ನ ಜಪಿಸ್ತಾರೆ. ಪುರುಷರಂತೆ ಮಹಿಳಾ ನಾಗಾ ಸಾಧುಗಳು ಕೂಡ ಶಿವನನ್ನೇ ಪೂಜಿಸ್ತಾರೆ. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶಿವನ ಹೆಸರನ್ನ ಜಪಿಸ್ಬೇಕು. ಸಂಜೆ ದತ್ತಾತ್ರೇಯರನ್ನ ಪೂಜಿಸ್ತಾರೆ. ಊಟದ ನಂತರ ಮತ್ತೆ ಅವರು ಶಿವನನ್ನ ಜಪಿಸ್ತಾರೆ. ನಾಗಾ ಸಾಧುಗಳು ಹಣ್ಣುಗಳು, ಗಿಡಮೂಲಿಕೆಗಳು ಹಾಗೂ ಹಲವು ಬಗೆಯ ಎಲೆಗಳನ್ನ ತಿಂತಾರೆ. ಮಹಿಳಾ ನಾಗಾ ಸಾಧುಗಳ ನಿವಾಸಕ್ಕಾಗಿ ಪ್ರತ್ಯೇಕ ಅಖಾಡವನ್ನ ಕೂಡ ವ್ಯವಸ್ಥೆ ಮಾಡಲಾಗುತ್ತೆ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.